ಅಂಶಗಳು, ವರ್ಣಮಾಲೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದರೂ ಅದರಲ್ಲಿ ವರ್ಣಮಾಲೆಗೆ ಸಂಬಂಧಿಸಿದ ಒಂದು ಪ್ರಶ್ನೆ ಇದ್ದೇ ಇರುತ್ತದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಮುಂದಿನ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಾಕ್ಷರಗಳ ಸಂಖ್ಯೆ ಮೂವತ್ತ್ನಾಲ್ಕು. ಕನ್ನಡ ವರ್ಣಮಾಲೆಯಲ್ಲಿರುವ ಯೋಗವಾಹಗಳ ಸಂಖ್ಯೆ ಎರಡು. ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವಸ್ವರಗಳ ಸಂಖ್ಯೆ ಆರು. ಮುಂದಿನ ಮುಖ್ಯ ಪ್ರಶ್ನೆ, ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಇದು ಕ ವರ್ಗ, ಟ ಟ ಡ ಡ ನ ಇದು ಟ ವರ್ಗ, ಇದು ಚ ವರ್ಗ, ತ ವರ್ಗ, ತ ತ ಧ ಧ ನ. ಕ ವರ್ಗ ಅಲ್ಪಪ್ರಾಣಗಳು, ಇದು ಖ ಮಹಾಪ್ರಾಣಾಕ್ಷರಗಳು. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ಅಮ್ಮಹ ಯೋಗವಾಹಗಳು, ಐ ಔ ಸಂಧ್ಯಕ್ಷರಗಳು. ಸಜಾತಿಯ ಸಂಯುಕ್ತಾಕ್ಷರಗಳು. ಒಂದೇ ರೀತಿಯ ವ್ಯಂಜನಗಳು ಒತ್ತಕ್ಷರಗಳಾಗ ಒತ್ತಕ್ಷರಗಳಾಗಿರುತ್ತವೆ. ಉದಾಹರಣೆ ಅಕ್ಕ. ವಿಜಾತೀಯ ಸಂಯುಕ್ತಾಕ್ಷರಗಳು ಬೇರೆ ಬೇರೆ ರೀತಿಯ ವ್ಯಂಜನಗಳು ಒತ್ತಕ್ಷರಗಳಾಗಿರುತ್ತವೆ. ಉದಾಹರಣೆಗೆ ಅಸ್ತ್ರ. ಸಂಧಿಗಳು. ಲೋಪಸಂಧಿ. ಲೋಪಸಂಧಿಗೆ ಉದಾಹರಣೆಗಳು: ಊರೂರು ಬಲ್ಲೆನೆಂದು ಮಾತಂತು ಸಂಪನ್ನರಾದ, ಒಮ್ಮೊಮ್ಮೆ ಶೋಕದುಲ್ಕೆ, ತಲೆಗಡರಿ ಯಾರಾದರೊಬ್ಬ, ಉಸಿರಾಡು ಬಂದಲ್ಲದೆ ತಕ್ಕನಿತು, ಪೂಳ್ದಡೆ, ಇರುಳಳಿದು ತೆರೆದಿಕ್ಕುವ, ತಿಂಗಳಿನೂರು ನಿಮ್ಮಡಿಗಳಲಿ ಚರಿಸುತದ್ವರದ, ಲೇಖನವನೋದಿ ತೆಗೆದುತ್ತರಿಯಮಂ ಬೇಡ ಬೇಡ ಅರಸುಗಳ ನಿಂತಿರ್ದನ್ ನಿಮ್ಮರಸ. ಆಗಮ ಸಂಧಿಗೆ ಉದಾಹರಣೆ: ಕೈಯನ್ನು ಮಳೆಯಿಂದ, ಶಾಲೆಯಲ್ಲಿ, ಮರವನ್ನು ಮಗುವಿಗೆ, ಧೃತಿಯಾನು ಜಾಗವನ್ನು ಓಣಿಯಲ್ಲಿ, ಕೈಯತ್ತಿ ವೇದಿಯಲ್ಲಿ, ಆದರ್ಶವೆಂದು ಮೂರ್ತಿಯನ್ನು, ಸಾಧ್ಯವಿಲ್ಲ ಗುರುವೆಂದು, ಪೋಗಲ್ವೆಲ್ಕುಂ ಭೇದವಿಲ್ಲ. ಆದೇಶ ಸಂಧಿಗೆ ಉದಾಹರಣೆಗಳು: ಮಳೆಗಾಲ, ಮೈದೋರು, ಬೆಂಬತ್ತು, ಕಡುವೆಳ್ಪು, ಮೇಲ್ವಾತು, ಹಾಲುಗಡಲು, ಧೃತಿಗೆಟ್ಟು, ಹೊಸಗಾಲ, ಪೂದೋಟ, ಕಳ್ಗುಡಿ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು: ಮಹಾತ್ಮ, ಗಿರೀಶ, ಸುರಾಸುರ, ವಧುಪೇತ, ಪ್ರಾಣಾಹುತಿ, ವಾಚನಾಲಯ, ಸಂಗ್ರಹಾಲಯ, ಲಕ್ಷಾನುಲಕ್ಷ, ಗುರುಪದೇಶ, ಪಟ್ಟಾಭಿಷೇಕ, ಪ್ರಮಾದಾತೀತ, ಗುಣಾತೀತ, ಪೂರ್ಣಾವತಾರ, ನಿಜಾಶ್ರಮ, ವಲ್ಕಲಾವೃತ, ದ್ರವ್ಯಾರ್ಥಿ. ಗುಣಸಂಧಿಗೆ ಉದಾಹರಣೆಗಳು: ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಹರ್ಷಿ, ಮಹೇಶ, ಮದೋನ್ಮತ್ತ.
ವೃದ್ಧಿ ಸಂಧಿಗೆ ಉದಾಹರಣೆಗಳು ಏಕೈಕ, ಜನೈಕ್ಯ, ವನೌಷಧಿ, ಅಷ್ಟೈಶ್ವರ್ಯ. ಎನ್ ಸಂಧಿಗೆ ಉದಾಹರಣೆಗಳು ಅತ್ಯವಸರ, ಜಾತ್ಯತೀತ, ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ, ಅತ್ಯಾದರ, ಮನ್ವಂತರ. ಜಸ್ವ ಸಂಧಿಗೆ ಉದಾಹರಣೆಗಳು ವಾಗ್ದೇವಿ, ಅಜಂತ, ಷಡಾನನ, ದಿಗಂತ, ಅಬ್ಧಿ, ಸನ್ಮಂಗಳ, ದಿಗ್ಮಂಡಲ. ಚುತ್ವ ಸಂಧಿಗೆ ಉದಾಹರಣೆಗಳು ಪಯಶ್ಚಯನ, ಶರತ್ಚಂದ್ರ, ಜಗಜ್ಯೋತಿ, ಬೃಹಚ್ಛತ್ರ. ಅನುನಾಸಿಕ ಸಂಧಿಗೆ ಉದಾಹರಣೆಗಳು ಷಣ್ಮುಖ, ಸನ್ಮಾನ, ವಾಂಗ್ಮಯ, ಉನ್ಮಾದ, ತನ್ಮಯ. ಸಮಾಸಗಳು ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥ ಪ್ರಧಾನ. ಉದಾಹರಣೆಗಳು ಬೆಟ್ಟದಾವರೆ. ಉದಾಹರಣೆಗಳು ಬೆಟ್ಟದಾವರೆ, ತಲೆನೋವು, ದೈವಭಕ್ತಿ, ಸ್ವಾಮಿದ್ರೋಹ, ಧನಹರಣ, ಪರಧನ, ಪೂದೋಟ, ಯಜ್ಞತುರಗ, ಕದಳಿದ್ರುಮ, ವಯೋವೃದ್ಧ, ಕಣ್ಗುರುಡ, ದೇವಮಂದಿರ, ಮಹಿಪತಿ, ಮೇದಿನಿಪತಿ. ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆಗಳು ಉತ್ತರ ಪದದ ಅರ್ಥ ಪ್ರಧಾನ, ಪೂರ್ವಪದ ವಿಶೇಷಣ, ಗುಣವಾಚಕ ಮತ್ತು ಉತ್ತರ ಪದ ವಿಶೇಷ ವಿಶೇಷಣಗಳಿಂದ ಕೂಡಿದರೆ ಅದು ಕರ್ಮಧಾರಯ ಸಮಾಸ. ಉದಾಹರಣೆಗಳು ಇಮ್ಮಾವು, ಮೇಲ್ವಾತು, ಹೊಸಗನ್ನಡ, ಅತಿಕುಟಿಲ, ಕಟ್ಟೆಕಾಂತ, ನಲ್ಗುದುರೆ, ದಿವ್ಯಶರಾಳಿ, ಹೆಬ್ಬಾವು, ಹೆಜ್ಜೇನು, ಹೆಬ್ಬಾಗಿಲು, ಹಳಗನ್ನಡ. ದ್ವಿಗು ಸಮಾಸ. ಸಂಖ್ಯೆಯಿಂದ ಕೂಡಿದ್ದರೆ ಅದು ದ್ವಿಗು ಸಮಾಸ. ಉದಾಹರಣೆಗಳು ಮೂಗಾವುದ, ಮುಕ್ಕಣ್ಣು, ಸಪ್ತಸ್ವರಗಳು, ಒಕ್ಕಣ್ಣು, ಇಮ್ಮಡಿ, ಸಪ್ತಲೋಕ, ದಶಮುಖ, ಪಂಚೇಂದ್ರಿಯಗಳು, ನವರಾತ್ರಿ. ಅಂಶಿ ಸಮಾಸ. ಅಂಶಾಂಶಿ ಭಾವಸಂಬಂಧದಿಂದ ಕೂಡಿದ್ದರೆ ಅದು ಅಂಶಿ ಸಮಾಸ. ಉದಾಹರಣೆಗಳು ಅಂಗೈ, ಮುಂಗೈ, ಮುಂದಲೆ, ಹಿಂದಲೆ, ಅಂಗಾಲು, ಮುಂಗಾಲು, ಕಡೆಗಣ್ಣು, ನಡುರಾತ್ರಿ, ಕುಡಿಹುಬ್ಬು, ತುದಿನಾಲಿಗೆ, ನಡುಹಗಲು, ನಡುಮನೆ. ದ್ವಂದ್ವ ಸಮಾಸ. ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿದ್ದರೆ ಅದು ದ್ವಂದ್ವ ಸಮಾಸ. ಉದಾಹರಣೆಗಳು ಗಿರಿವನ ದುರ್ಗಗಳು, ಕರಿತುರಗ ರಥಗಳು, ತೇರಾನೆ ಕುದುರೆಗಳು, ಗುಡುಗು ಸಿಡಿಲು ಮಿಂಚುಗಳು, ಮಾದ್ರ ಮಾಗಧ ಯಾದವರು, ರಾಮ ಲಕ್ಷ್ಮಣರು, ಹನುಮ ಭೀಮ ರಾಮ, ಪಾರ್ಥ ಭೀಮರು. ಕ್ರಿಯಾ ಸಮಾಸ. ಕ್ರಿಯೆಯಿಂದ ಕೂಡಿದರೆ ಅದು ಕ್ರಿಯಾ ಸಮಾಸ. ಉದಾಹರಣೆಗಳು ಮೈಮುಚ್ಚು, ಕಣ್ದೆರೆ, ಕಂಗೆಡು, ಮೋಸ ಮಾಡು, ಹೊಗೆದೂರು, ಕೈಕೊಳ್ಳುವುದು, ಸಾಕ್ಷಿ ಮಾಡಿ, ಬಲವಂದು, ಕೈಯಾನು, ಸೊಲ್ಗೇಳಿ, ಬಿಲ್ಗೊಂಡು, ಬಿಲ್ದಿರುವನೇರಿಸಿ, ಲಿಖಿತವನೋದಿ, ಕಳ್ಗುಡಿದ. ಗಮಕ ಸಮಾಸ. ಸರ್ವನಾಮಗಳಿಂದ ಕೂಡಿದ್ದರೆ, ಕೃದಂತಗಳಿಂದ ಕೂಡಿದರೆ ಅದು ಗಮಕ ಸಮಾಸ. ಉದಾಹರಣೆ ಆ ಕಲ್ಲು, ಈ ಬೆಕ್ಕು, ಆ ಹುಡುಗ, ಈ ಮನೆ, ಈ ಹುಡುಗಿ, ನೇಯ್ದ ವಸ್ತ್ರ, ಮಾಡಿದಡಿಗೆ, ತಿಂದ ಕೂಳು. ಬಹುವ್ರೀಹಿ ಸಮಾಸ. ಬೇರೊಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ಬಹುವ್ರೀಹಿ ಸಮಾಸ. ಉದಾಹರಣೆಗಳು ಹಣೆಗಣ್ಣ, ಮುಕ್ಕಣ್ಣ, ಚಕ್ರಪಾಣಿ, ಅಬ್ಜೋದರ, ಶಿತಿಕಂಠ, ರಾಜೀವಸಖ, ಮುರಾರಿ, ತನುಜರಿಪು, ಇನತನುಜ, ದಿನಪಸುತ, ಅಂತಕಾತ್ಮಜ, ಅಬ್ದಿಪ, ನಾನಿಲಿ. ಲೇಖನ ಚಿಹ್ನೆಗಳು.
ಪ್ರಶ್ನೆ ಒಂದು, ಒಬ್ಬರು ಹೇಳಿದ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು ವಾಕ್ಯವೇಷ್ಟನ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉತ್ತರ ಅರ್ಧ ವಿರಾಮ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉತ್ತರ ಆವರಣ ಚಿಹ್ನೆ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣವನ್ನು ಬಿಟ್ಟು ಉಳಿದವುಗಳ ಮುಂದೆ ಬಳಸುವ ಲೇಖನ ಚಿಹ್ನೆ ಅಲ್ಪವಿರಾಮ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ ವಿವರಣಾತ್ಮಕ ಚಿಹ್ನೆ. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಬಳಸುವ ಲೇಖನ ಚಿಹ್ನೆ ಪೂರ್ಣ ವಿರಾಮ ಚಿಹ್ನೆ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಬಳಸುವ ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆ. ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯದ ಮುಂದೆ ಬಳಸುವ ಲೇಖನ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ವಿದ್ಯಾರ್ಥಿಗಳು ಪದ್ಯವನ್ನು ಹಾಡಿದರು. ಈ ವಾಕ್ಯದಲ್ಲಿ ಇರಬೇಕಾದ ಲೇಖನ ಚಿಹ್ನೆ ಉತ್ತರ ಪೂರ್ಣವಿರಾಮ ಚಿಹ್ನೆ. ವಾಕ್ಯಗಳು. ವಾಕ್ಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಉತ್ತರ ಸಾಮಾನ್ಯ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯಗಳನ್ನು ಹೀಗೆ ಕರೆಯುತ್ತೇವೆ: ಮಿಶ್ರ ವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು. ಈ ವಾಕ್ಯವು ಸಾಮಾನ್ಯ ವಾಕ್ಯ. ಮುಂದಿನ ಪ್ರಶ್ನೆ, ಮಕ್ಕಳು ರಾಷ್ಟ್ರಗೀತೆ ಹಾಡಿದರು. ಈ ವಾಕ್ಯವು ಸಾಮಾನ್ಯ ವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ರೋಗ ಹಬ್ಬಿ ವಿಶ್ವೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯವು ಸಾಮಾನ್ಯ ವಾಕ್ಯ. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡಿದನು. ಈ ವಾಕ್ಯವು ಸಾಮಾನ್ಯ ವಾಕ್ಯ. ಮುಂದಿನ ಪ್ರಶ್ನೆ, ಅವ್ಯಯಗಳು. ಅವ್ಯಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯ. ಉತ್ತರ ಸಾಮಾನ್ಯ ಅವ್ಯಯ. ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಗಳು: ಬೇಗನೆ, ಮೆಲ್ಲನೆ, ಸ್ವಗ ಸುಮ್ಮನೆ, ತಟ್ಟನೆ, ತರುವಾಯ, ಅಂತೂ, ಹಾಗೆ, ಬೇಗೆ, ಬೇಗ, ಬಳಿಕ, ಕೂಡಲೇ, ಚೆನ್ನಾಗಿ. ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಹೀಗೆನ್ನುವರು.
ಉತ್ತರ ಅನುಕರಣಾವ್ಯಯ. ಅನುಕರಣಾವ್ಯಯಕ್ಕೆ ಉದಾಹರಣೆಗಳು ಚಟಚಟ, ಕರಕರ, ಚುರುಚುರು, ದಗದಗ, ಗುಳುಗುಳು, ದಡದಡ. ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸಲು ಬಳಸುವ ಅವ್ಯಯ ಭಾವಸೂಚಕಾವ್ಯಯ. ಭಾವಸೂಚಕಾವ್ಯಯಕ್ಕೆ ಉದಾಹರಣೆಗಳು ಅಯ್ಯೋ, ಹೋ, ಆಹಾ, ಓ. ಮುಂದಿನ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಕ್ರಿಯಾರ್ಥಕಾವ್ಯಯ. ಕ್ರಿಯಾರ್ಥಕಾವ್ಯಕ್ಕೆ ಉದಾಹರಣೆಗಳು ಅಹುದು, ಸಾಕು, ಅಲ್ಲ, ಹೌದು, ಬೇಡ. ಎರಡು ಪದಗಳನ್ನಾಗಲಿ ಹಲವು ಪದ ಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಅವ್ಯಯ ಸಂಬಂಧಾರ್ಥಕ ಅವ್ಯಯ. ಉದಾಹರಣೆಗಳು ಮತ್ತು, ಆದ್ದರಿಂದ, ಉ, ಉಂ, ಅಲ್ಲದೆ, ಆದರೆ, ಹಾಗೂ. ಹಲವು ವಸ್ತುಗಳ ಮಧ್ಯೆ ಒಂದನ್ನು ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಈ ಅವ್ಯಯವನ್ನು ಬಳಸಲಾಗುತ್ತದೆ. ಅವಧಾರಣಾರ್ಥಕ ಅವ್ಯಯ. ಉದಾಹರಣೆಗಳು ನೀನೇ, ಅವಳೇ, ಅವರೇ, ಇವರೇ, ಇವನೇ, ಇವಳೇ, ಇದುವೇ. ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳೇ ಅವ್ಯಯ. ನಾಮಪದಗಳು ಮತ್ತು ಸರ್ವನಾಮಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು. ರೂಢನಾಮಕ್ಕೆ ಉದಾಹರಣೆಗಳು ನದಿ, ಪರ್ವತ, ಊರು, ಮನುಷ್ಯ, ದೇಶ. ಅಂಕಿತನಾಮಕ್ಕೆ ಉದಾಹರಣೆಗಳು ಸಹದೇವ, ಧರ್ಮರಾಯ, ರಾಹುಲ, ಕಮಲಾಕ್ಷ. ಅನ್ವರ್ಥನಾಮಕ್ಕೆ ಉದಾಹರಣೆಗಳು ವಿಜ್ಞಾನಿ, ವ್ಯಾಪಾರಿ, ಕುರುಡ, ಪೂಜಾರಿ, ವಿದ್ವಾಂಸ, ನಿರ್ಮಾಪಕ, ಬಡಗಿ, ಕಮ್ಮಾರ. ಗುಣವಾಚಕಗಳಿಗೆ ಉದಾಹರಣೆಗಳು ಒಳ್ಳೆಯ, ಕೆಟ್ಟ, ಹೊಸದು, ದೊಡ್ಡದು. ಸಂಖ್ಯೆಯ ವಾಚ ಸಂಖ್ಯಾವಾಚಕಗಳಿಗೆ ಉದಾಹರಣೆಗಳು ಒಂದು, ಎರಡು, ಹತ್ತು, ನೂರೈದು, ಸಾವಿರ, ಲಕ್ಷ. ಸಂಖ್ಯೇಯ ವಾಚಕಗಳಿಗೆ ಉದಾಹರಣೆಗಳು ಎರಡನೆಯ, ಮೂರನೆಯ, ಮೂವರು, ಐವರು, ಇಪ್ಪತ್ತನೆಯ. ಭಾವನಾಮಗಳಿಗೆ ಉದಾಹರಣೆಗಳು ಕೆಂಪು, ಬಿಳುಪು, ಕಪ್ಪು, ಹಿರಿಮೆ, ನೋಟ. ಪರಿಮಾಣವಾಚಕಗಳಿಗೆ ಉದಾಹರಣೆಗಳು ಅಷ್ಟು, ಹಲವು, ಕೆಲವು, ಎನಿತು, ಆಸು, ಈಸು. ಪ್ರಕಾರವಾಚಕಗಳಿಗೆ ಉದಾಹರಣೆಗಳು ಅಂತ, ಇಂಥ, ಎಂತಹ, ಅಂತಹ. ದಿಗ್ವಾಚಕಗಳಿಗೆ ಉದಾಹರಣೆಗಳು ಮೂಡಣ, ತೆಂಕಣ, ಪಡುವಣ, ಉತ್ತರ, ಆಗ್ನೇಯ, ಬಡಗಣ, ಎಡಬಲ, ಅಕ್ಕಪಕ್ಕ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಸರ್ವನಾಮಗಳಿಗೆ ಉದಾಹರಣೆಗಳು ಉತ್ತಮ ಪುರುಷ ನಾನು, ನಾವು. ಮಧ್ಯಮ ಪುರುಷ ನೀನು, ನೀವು. ಪ್ರಥಮ ಪುರುಷ ಅವನು, ಇವನು, ಅವಳು, ಇವಳು, ಅದು, ಇದು, ಅವರು, ಇವರು, ಅವು, ಇವು. ಪ್ರಶ್ನಾರ್ಥಕ ಸರ್ವನಾಮಗಳು ಯಾರು, ಏಕೆ, ಏನು. ಆತ್ಮಾರ್ಥಕ ಸರ್ವನಾಮಗಳಿಗೆ ಉದಾಹರಣೆಗಳು ತಾನು, ತಾವು, ತನ್ನ, ತಮ್ಮ.